ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಓದ್ತಿರ್ತಕ್ಕಂತಹ ಮಕ್ಕಳಿಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ದ್ವೇಷ, ಕೋಪ ಇತರರನ್ನು ಸುಡೋದಕ್ಕಿಂತ ಮೊದಲು ಅದನ್ನು ಯಾರು ಸಾಕಿರ್ತಾರೋ ಅವರನ್ನೇ ಹೆಚ್ಚು ಸುಡುತ್ತೆ. ಪರಿಚಯದವರು ಅಂತ ನಂಬಿ ಎಲ್ಲಾದರೂ ಕೆಲಸ ಕೊಡೋಕೆ ಹೋಗಬಾರ್ದು, ಯೋಗ್ಯತೆ ನೋಡಿ ಕೆಲಸ ಕೊಡಬೇಕು. ಗುರುತು ಪರಿಚಯ ಇಲ್ಲದೆ ಇರೋರಿಗಿಂತ ಗೊತ್ತಿರೋರು ಮಾಡೋ ಮೋಸ ಇದೆಯಲ್ಲ, ಅದು ಹೆಚ್ಚು ನೋವನ್ನು ಕೊಡುತ್ತೆ. ಜೀವಮಾನವಿಡೀ ಅದು ನೆನಪಲ್ಲಿ ಸಹ ಉಳಿಯುತ್ತೆ. ನಾನು ನಾನು ಎನ್ನುವುದಕ್ಕಿಂತ ನಾವು ಎನ್ನುವುದು ಉತ್ತಮ ಸಂಸ್ಕಾರ. ಅಹಂಕಾರ ನೆತ್ತಿಗೇರಲು ಬಿಟ್ಟರೆ ಅದು ನಮ್ಮನ್ನೇ ತುಳಿಯುತ್ತೆ. ಸದಾ ಎಚ್ಚರವಾಗಿರಬೇಕು ಇದರ ಬಗ್ಗೆ ನಾವು. ನಂಬಿಸಿ ಮೋಸ ಮಾಡುವವರು ಕಟುಕರಿಗಿಂತ ಹೀನರು. ಯಾವುದ್ರ ಬಗ್ಗೆ ಆದರೂ ಅತಿಯಾದ ಮೋಹದಿಂದ ಜೀವನ ಹಾಗೂ ಸಂಸ್ಕಾರಗಳಿಗೆ ಚ್ಯುತಿ ಬರುತ್ತೆ. ಬುದ್ಧಿಹೀನರೊಡನೆ ವಾದ ಮಾಡಬಹುದು, ಅತಿ ಬುದ್ಧಿವಂತರೊಡನೆ ಮಾತಾಡಿ ಗೆಲ್ಲಲಾಗದು. ಬರೀ ಬುದ್ಧಿ ಇದ್ದರೆ ಮಾತ್ರ ಸಾಲದು, ಬುದ್ಧಿಗಿಂತ ಬುದ್ಧಿವಂತಿಕೆಯ ಪ್ರಯೋಗ ಮಾಡೋದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಭಾವನೆಗಳನ್ನು ನಿಯಂತ್ರಣದಲ್ಲಿಡದಿದ್ದರೆ ಭಾವನೆಗಳೇ ನಮ್ಮನ್ನು ನಿಯಂತ್ರಿಸುತ್ತವೆ. ಇದು ಕಷ್ಟಕರವಾದ ಪರಿಸ್ಥಿತಿ. ಕೋಟಿ ಕೋಟಿಯಷ್ಟು ಹಣ ಮತ್ತು ಸಾವಿರಾರು ವೈದ್ಯರಿದ್ದರೂ ಸಹ ಸಾವನ್ನು ತಪ್ಪಿಸಲಿಕ್ಕೆ ಆಗುವುದಿಲ್ಲ, ಅದು ವಿಧಿಲಿಖಿತ. ಲಕ್ಷಾಧೀಶ ಭಿಕ್ಷಾಧೀಶ ಇಬ್ಬರಿಗೂ ಸಹ ಸಮಾನ ಸ್ಥಾನ ದೊರೆಯೋದು ಸಮಾಜದಲ್ಲಲ್ಲ, ಸ್ಮಶಾನದಲ್ಲಿ ಮಾತ್ರ. ಮಧುರವಾದ ಮಾತಿನಲ್ಲಿರೋ ಸಿಹಿ ಮಧುಮೇಹ ಬರೋ ತನಕ ಇರಬಾರ್ದು. ಎಚ್ಚೆತ್ಕೊಂಡ್ರೆ ಹಲವು ಅನಾಹುತಗಳಿಂದ ಪಾರಾಗಬಹುದು. ಮೃದು ಮಾತು ಬಹಳ ಕೆಡುಕನ್ನು ಉಂಟು ಮಾಡಬಲ್ಲದು.